ಅನುಪಮ, ಸೀರೆ ಜೊತೆ ಜುಮ್ಕಿ ಹಾಕೊಂಡು ಮಿಂಚ್ತಾ ಇದ್ದೀರಾ <laughs> Very beautiful.
ಅಲ್ವಾ? One of the beautiful collections ಅಂತ ಹೇಳ್ಬೋದು.
Exactly,
ಟ್ರೆಡಿಷನಲ್ ಆಗಿ ಕಾಣಿಸುತ್ತೆ ಈ ಜುಮ್ಕೀಸ್ ಎಲ್ಲ. ಸೊ ಆಲ್ಮೋಸ್ಟ್ ನಮ್ಮ ಎಸ್ಪೆಷಲಿ ನಮ್ಮ ಕರ್ನಾಟಕದ ಕಡೆ 99.9% ಮದ್ವೆಗಳಿಗೆ ಈ ರೀತಿ ಮುತ್ತಿನ ಓಲೆ, ಮುತ್ತಿನ ಜುಮ್ಕಿ ಗಂಡನ ಮನೆಯವರು ಕೊಟ್ಟೆ ಕೊಡ್ತಾರೆ ಅಲ್ವಾ?
ತುಂಬಾ ಚೆನ್ನಾಗಿ ಕಾಣುತ್ತೆ. ಹ್ಮ್ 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 ಎಕ್ಸಾಕ್ಟ್ಲಿ, ಕೊಟ್ಟೆ ಕೊಡ್ತಾರೆ. ನಾನು ಇವಾಗ ಅದನ್ನ ಹೇಳಕ್ ಬಂದೆ, ಅಷ್ಟರಲ್ಲಿ ನೀವು ಹೇಳಿದ್ರಿ.
ನಮ್ಮನೇಲೂ ಕೊಟ್ಟಿದ್ದಾರೆ.
ಹೌದಾ? ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ. ಇದರಲ್ಲಿ ನಮ್ಮ ಹತ್ರ ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ.
ಎಸ್, ನಿಮ್ಗೆ ನೆನ್ಪಿದ್ಯಾ?
ಸೊ 1000 ರುಪೀಸ್ ಇಂದ ಹಿಡಿದು 1800 ರುಪೀಸ್ ವರೆಗೂ ನಮ್ಮಲ್ಲಿ ಜುಮ್ಕಿ ಸಿಗತ್ತೆ.
ಹ್ಮ್ ಹ್ಮ್ ಎಸ್, ನಿಮ್ಗೆ ನೆನ್ಪಿದ್ಯಾನು ನಾನು ಒಂದ್ಸಲ ನೀವು ಗೋಲ್ಡ್ ಹಾಕೊಂಬಂದಿರಿ, ಏನಿದು ನಮ್ಮ ಶಾಪ್ದ ಅಂತ ಕೇಳಿದೆ.
ಓಕೆನಾ? ಹೌದು
ಯಾಕಂದ್ರೆ ಅಷ್ಟು ವ್ಯತ್ಯಾಸನೇ ಗೊತ್ತಾಗಲ್ಲ.
ಹೌದು
not exaggerating, ನಿಜವಾಗ್ಲೂ ನೀವು ಯಾರು ಬೈ ಮಾಡ್ತೀರೋ ಅವ್ರು ಖಂಡಿತ ಹೇಳೇ ಹೇಳ್ತೀರಾ.
ಹೌದು
ನಿಜ ಸಂಧ್ಯಾ ನೀವು ಹೇಳಿದ್ದು. ಯಾಕಂದ್ರೆ ಇದು ಗೋಲ್ಡು ಮತ್ತೆ ಈ ಏನೋ ಗೋಲ್ಡು ಮತ್ತೆ ಕೋಟೆಡ್ ಏನಿದೆ ಅದು ವ್ಯತ್ಯಾಸನೇ ಗೊತ್ತಾಗಲ್ಲ ಅಂತ ಹೇಳೇ ಹೇಳ್ತೀರಾ. ಯಾಕಂದ್ರೆ ಖಂಡಿತ ನೀವು ಹೇಳೇ ಹೇಳ್ತೀರಾ ನನಗೆ, ಹೌದು ಸಂಧ್ಯಾ, ಇದು ಗೋಲ್ಡು ಮತ್ತೆ ಇಮಿಟೇಷನ್ ಜ್ಯುವೆಲ್ರಿಗೆ ಏನು ಅಷ್ಟು ವ್ಯತ್ಯಾಸ ಕಾಣ್ತಾನೆ ಇಲ್ಲ ಅಂತ. Because it's really elegant, ತುಂಬಾ ಚೆನ್ನಾಗಿ.
ಹೌದು ಹೌದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಎಸ್, ಇದರಲ್ಲಿ ಸೈಜಸ್ ಇದೆ ಅಲ್ಲ ಅನು?
ಹಾಗೂ ಇದ್ರ ಹೌದು
ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಸೈಜಸ್ ಅವೈಲೇಬಲ್ ಇದೆ ಅಲ್ಲ?
ಹೌದು.
ಎಸ್,
ಮತ್ತೆ ಇನ್ನೊಂದು ಏನ್ ಬೆಸ್ಟ್ ಪಾರ್ಟ್ ಅಂತ ಅಂದ್ರೆ ಇದ್ರ ಪ್ರೈಸ್ ರೇಂಜ್ ಬಂದು 1200 ರುಪೀಸ್.
ಓಕೆ.
ನಿಮಗೆ ಇದರಲ್ಲಿ ಮೀಶೋದಲ್ಲಿ ಸಿಗುತ್ತೆ, ನೀವು ನೋಡಿರ್ಬೋದು 350 400 ರುಪೀಸ್ಗೆಲ್ಲ ಸಿಗುತ್ತೆ. ಬಟ್ ಕ್ವಾಲಿಟಿ ಇದಿರೋದಿಲ್ಲ. ಇದೆಲ್ಲ ಬಂದು ಒಂದ್ ವರ್ಷ ವಾರಂಟಿ ಇರುತ್ತೆ.
ಎಕ್ಸಾಕ್ಟ್ಲಿ.
ಬಿಸಿನೀರು ಪರ್ಫ್ಯೂಮ್ ಹಾಕದೆ ಹೋದ್ರೆ ನೀವು ನಿಯರ್ಲಿ 5 to 6 years ಆರಾಮ್ಸೆ ವೇರ್ ಮಾಡ್ಬೋದು. ಸೊ ಹಾಗೆ ಮುರಿದೋದ್ರೆ ವಾರಂಟಿ ಕ್ಲೇಮ್ ಮಾಡ್ಲಿಕ್ಕೆ ಆಗೋದಿಲ್ಲ
ಎಸ್ ಅನು, ಇದು ನೋಡಿ, ಸೇಮ್ ಗೋಲ್ಡ್ ಅಲ್ಲಿ ಏನ್ ಬರುತ್ತೆ ಅದೇ ತರ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಅಲ್ವಾ?
ಇದು ಅಬ್ಸರ್ವ್ ಮಾಡ್ಬಿಟ್ರೆ ನಿಮ್ಗೆ ಗೊತ್ತಾಗತ್ತೆ.
ಹೌದು, ಗೊತ್ತಾಗ್ಬಿಡುತ್ತೆ.
ಎಸ್,
ಮತ್ತೆ ಆ ಪರ್ಲ್ ಮುತ್ತಿನ ಕ್ವಾಲಿಟಿ ನೋಡಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ.
ವೆರಿ ಬ್ಯೂಟಿಫುಲ್ ನಿಜವಾಗ್ಲು.
ನಾನು ಹೇಳ್ದಂಗೆ 1800 ರೇಂಜ್ ವರೆಗೂ ಇದೆ.
ಎಸ್ ಎಸ್,
ಬಟ್ ಇವತ್ತು ನಾನು ತಗೊಂಡ್ ಬಂದಿರೋದು 1200 ರುಪೀಸ್ ಆಯ್ತಾ?
ಓಕೆ, ಬಂದು
ಯಮ್ಮ, you can check out the quality of the jhumka ಹೇಗಿದೆ ನೋಡಿ ಅಲ್ಲ?
jhumka.
ಸೊ ಖಂಡಿತ.
ಎಸ್, ನನ್ಗೊಂದು ಜುಮ್ಕಾ ಅನು. <laughs>
ಸೊ ಹಾಗೆ ಇದು ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ. ಇದ್ರ ಪ್ರೈಸ್ ರೇಂಜ್ ಬಂದು 1200 rupees, free shipping.
ಎಕ್ಸಾಕ್ಟ್ಲಿ. ಅಬ್ಬಬ್ಬ, ತುಂಬಾ
So ನಿಮಗೆ ಮೀಶೋದಲ್ಲೆಲ್ಲ ಸಿಗುತ್ತೆ 400 500 ರುಪೀಸ್ಗೆಲ್ಲ.
ಬಟ್ ಈ ಕ್ವಾಲಿಟಿ ಇದೆಯಲ್ಲ ತುಂಬ.
ಬಟ್ ಈ ಕ್ವಾಲಿಟಿ ಇಲ್ಲ. ಅಷ್ಟು ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಅಂದರೆ you can't imagine.
yeah
ನೀವು ಬೇಕಾದ್ರೆ ನಮ್ಮ ಸ್ಟೋರಿಗೆ ಬಂದು ವಿಸಿಟ್ ಮಾಡಿ, ಲೊಕೇಶನ್ ಹಾಕಿರ್ತೀನಿ ಆಯ್ತಾ? ಸೊ ಬುಕ್ ಮಾಡ್ಕೋಬಹುದು.
ಇಲ್ಲ ಅಂದ್ರೆ ಆನ್ಲೈನಲ್ಲಿ ಸಹ ಬುಕ್ ಮಾಡ್ಬೋದು. ಅನು, ಇದು ಎಷ್ಟು ಪೀಸಸ್ ಬೇಕಾದ್ರೂ ಸಿಗುತ್ತಾ?
ಓ, ನಿಮಗೆ 2000 3000 ಪೀಸ್ ಬೇಕು ಅಂದರೂ ಸಿಗತ್ತೆ.
ವಾ, ವಂಡರ್ಫುಲ್.
ಸೊ ಜಸ್ಟ್ ನಾನಿಲ್ಲಿ ನಿಮಗೆ ಒಂದು ಪ್ಯಾಕೆಟ್ ಮಾತ್ರ ಒಡೆದು ಹಾಕೊಂಡಿದ್ದೀನಿ. ಇದರಲ್ಲಿ ತುಂಬ ಪ್ಯಾಕೆಟ್ಸ್ ಅವೈಲೇಬಲ್ ಇದೆ. ಸೊ ನೋಡ್ತಿದ್ದೀರಾ?
ಯಾ.
ಐಟಮ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ.